ಕಾನೂನು ಸುವ್ಯವಸ್ಥೆ ಕಾಪಾಡದ ಕಾಂಗ್ರೆಸ್ ಸರ್ಕಾರದ ಗೃಹ ಇಲಾಖೆಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ನಮಗೆ ಬೇಕೇ ಬೇಕು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಗುಂಡ ಮುಸಲ್ಮಾನರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಜಿಹಾದಿ ಮುಸಲ್ಮಾನರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಹಿಂದೂಗಳ ಆಚರಣೆಯನ್ನು ತಡೆಗಟ್ಟುತ್ತಿರುವ ಮುಸಲ್ಮಾನರಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ
ಜೈ.
ಜಿಹಾದಿ ಮನಸ್ಸಿರುವ ಮುಸಲ್ಮಾನರುಗಳಿಗೆ ಧಿಕ್ಕಾರ, ಧಿಕ್ಕಾರ.
ಗಣೇಶ ಸಮಿತಿಯನ್ನು ರಸ್ತೆಯಲ್ಲಿ ತಡೆಗಟ್ಟಿದಂತಹ ಮುಸಲ್ಮಾನ್ ಜಿಹಾದಿ ಮುಸಲ್ಮಾನರಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ ಜೈ.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಜಿಹಾದಿ ಮಾನಸಿಕತೆಗೆ ಧಿಕ್ಕಾರ ಧಿಕ್ಕಾರ. ಗಣೇಶನ ಮೆರವಣಿಗೆಯನ್ನು ತಡೆದ ಜಿಹಾದಿ ಮಾನಸಿಕತೆಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಜೈ. ಏನು ನಿನ್ನೆ ಮಂಡ್ಯದ ನಾಗಮಂಗಲದಲ್ಲಿ ಜಿಹಾದಿಗಳ ಗುಂಪೊಂದು ಗಣೇಶ ಮೆರವಣಿಗೆ ಹೋಗ್ತಿದ್ದ ಸಂದರ್ಭದಲ್ಲಿ ಅಮಾಯಕವಾಗಿ ಎಲ್ಲ ಹಿಂದೂಗಳ ಮೇಲೆ ಕಲ್ಲುಗಳನ್ನು ತೂರಾಟ ಮಾಡ್ತಾರೆ. ಹಾಗೆ ಅಲ್ಲಿರುವಂಥ ಎಲ್ಲ ಅಂಗಡಿ ಉತ್ಪನ್ನಗಳನ್ನು ತಕ್ಷಣ ಬಂದ್ ಮಾಡಿಸಿ, ಇಂಥ ಮಾನಸಿಕತೆ ಇರುವ ಬೆಂಕಿ ಹಚ್ಚಿ ತುಂಬ ಗಲಭೆ ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಇವತ್ತು ನಾವು ಪರಿವಾರದಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಅದ್ರದ್ದು ಮಾತಾಡುವಾಗಿ ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷರಾಗಿರುವ ಮಹೇಶ್ವರನವರು ಅದ್ರ ಬಗ್ಗೆ ಮಾತಾಡಬೇಕಂತ ಕೇಳ್ಕೊಳ್ತೀನಿ.
बोलो भारत माता की जय। बोलो भारत माता की जय।
ಮೂಡಿಗೆರೆಯ ಸಜ್ಜನ ಸಮಾಜದ ಎಲ್ಲ ಹಿಂದೂ ಬಂಧುಗಳೇ, ಇಡೀ ದೇಶಾದ್ಯಂತ ಗಣೇಶ ಚತುರ್ಥಿ ಮುಗಿಸಿ ಗಣೇಶ ಪ್ರತಿಷ್ಠಾಪನೆ ಮಾಡಿ ಹಂತ ಹಂತವಾಗಿ ಇಡೀ ದೇಶದ ಗಲ್ಲಿ ಗಲ್ಲಿಗಳಲ್ಲಿ ಗಣಪತಿಯ ವಿಸರ್ಜನೆಯನ್ನು ರಾಜ ವೈಭೋಗದಿಂದ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಿದ್ದೀವಿ. ಅದರ ಅಂಗವಾಗಿ, ಅದರ ಒಂದು ಭಾಗವಾಗಿ ಮಂಡ್ಯ ಜಿಲ್ಲೆಯ ನಾಗಮಂಗಲದ ತಾಲೂಕಿನಲ್ಲಿ ಆ ಒಂದು ನಾಗಮಂಗಲದ ಹೃದಯ ಭಾಗದಲ್ಲಿ ನಿನ್ನೆ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಗಣೇಶೋತ್ಸವವನ್ನು ಕಾನೂನುಬದ್ಧವಾಗಿ ಯಾವ ಯಾವ ಇಲಾಖೆಯಿಂದ ಯಾವ ಯಾವ ಅನುಮತಿ ಇದನ್ನೆಲ್ಲ ತಡೆ ತೆಗೆದುಕೊಂಡು ಯಾವ ರಾಜಬೀದಿಯಲ್ಲಿ ಹೋಗಬೇಕು ಅನ್ನೋ ಒಂದು ಮಾರ್ಗಸೂಚಿಯೊಂದಿಗೆ ಸಾಗಿ ನಿನ್ನೆ ಅದ್ದೂರಿಯಾಗಿ ಗಣೇಶ ವಿಸರ್ಜನೆ ಕಾರ್ಯಕ್ರಮ ನಡೀತಾ ಇತ್ತು.
ಮಾಡ್ತೀನಿ ಒಂದು ನಿಮಿಷ.
ಆ ಒಂದು ಇಲಾಖೆ ಗುರುತಿಸಿದ ಒಂದು ಮಾರ್ಗದಲ್ಲಿ ಒಂದು ಮಸೀದಿಯ ಎದುರುಗಡೆ ಗಣೇಶ ವಿಸರ್ಜನೆ ಭವ್ಯ ಒಂದು ಶೋಭಾಯಾತ್ರೆ ಸಾಗುತ್ತಿದ್ದಾಗ ಆ ಮಸೀದಿ ಎದುರುಗಡೆ ಕೆಲವು ಮುಸಲ್ಮಾನ್ ಜಿಹಾದಿ ಮಾನಸಿಕತೆ ಇರ್ತಕ್ಕಂಥ ಕಿಡಿಗೇಡಿಗಳು ಈ ಭಾಗದಲ್ಲಿ ಬರಬಾರ್ದು, ನಿಮ್ಮ ಗಣೇಶೋತ್ಸವ ಇಲ್ಲಿ ಬರಬಾರ್ದು, ನಿಮ್ಮ ತಾಳ ಮದ್ದಲೆ ಬರಬಾರ್ದು, ನಿಮ್ಮ ಡಿ ಜೆ ಸೌಂಡ್ ಬರಬಾರ್ದು, ಇನ್ನಿತರ ಇಲ್ಲ ಸಲ್ಲದ ಆಕ್ಷೇಪಗಳನ್ನು ಎತ್ತಿ ಒಂದು ಗಲಭೆ ನಡೆಸಿ ಆ ಒಂದು ಗಣೇಶೋತ್ಸವ ಮೆರವಣಿಗೆ ಮೇಲೆ ಮತ್ತು ಆ ಗಣೇಶೋತ್ಸವ ಭವ್ಯ ಶೋಭಾಯಾತ್ರೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಆ ಕಲ್ಲು ತೂರಾಟ ಮಾಡಿದಾಗ ಅಲ್ಲಿರ್ತಕ್ಕಂಥ ಆ ಒಂದು ವಿಸರ್ಜನೆಯಲ್ಲಿ ಸೇರಿರ್ತಕ್ಕಂಥ ನಮ್ಮ ಏನು ಗಣೇಶೋತ್ಸವದಲ್ಲಿ ಭಾಗಿಯಾಗಿರ್ತಕ್ಕಂಥ ಭಕ್ತಾದಿಗಳು ನೇರವಾಗಿ ನಮಗೆ ನ್ಯಾಯ ಬೇಕು, ವಿಸರ್ಜನೆಗೆ ಈ ತರ ನಮ್ಮ ಒಂದು ಭಗವಂತನ ಮೇಲೆ ದಾಳಿಯಾಗಿದೆ ಅಂತೇಳಿ ಪೊಲೀಸ್ ಠಾಣೆಯ ಮೇಲೆ, ಪೊಲೀಸಿನ ಠಾಣೆ ಎದುರು ನ್ಯಾಯಕ್ಕೋಸ್ಕರ ಧರಣಿ ಕೂರ್ತಾರೆ. ಆ ಧರಣಿ ಕೂತಂತ ಸಂದರ್ಭದಲ್ಲಿ ಇಡೀ ಇರ್ತಕ್ಕಂಥ ನಾಗಮಂಗಲದ ಪೊಲೀಸ್ ಇಲಾಖೆ ಮತ್ತು ಅಲ್ಲಿರ್ತಕ್ಕಂಥ ಹಿಂದೂ ಸಮುದಾಯದ ಒಂದು ಏನು ಏಕಾಗ್ರತೆ ಪೊಲೀಸ ಠಾಣೆ ಹತ್ರ ಇರ್ತದೆ. ಆ ಸಂದರ್ಭದಲ್ಲಿ ಮತಾಂಧ ಶಕ್ತಿಗಳು ಹಿಂದೂಗಳ ಮನೆ ಟಾರ್ಗೆಟ್ ಮಾಡಿದ್ದಾರೆ, ಹಿಂದೂಗಳ ವಾಹನ ಟಾರ್ಗೆಟ್ ಮಾಡಿದ್ದಾರೆ, ಹಿಂದೂಗಳ ಅಂಗಡಿ ಟಾರ್ಗೆಟ್ ಮಾಡಿ ಬೆಂಕಿಯನ್ನು ಹಚ್ಚಿ ಲಕ್ಷಾಂತರ ರೂಪಾಯಿ ಹಿಂದೂಗಳಿಗೆ ನಷ್ಟವನ್ನು ಭರಿಸ್ತಕ್ಕಂಥ ಒಂದು ಹೀನ ಕೃತ್ಯ ಮಾಡಿದ್ದಾರೆ.
ಹೇಳ್ತಾರೆ. ಇವತ್ತು ಮಾಧ್ಯಮದಲ್ಲಿ ಕೆಲವೊಂದು ವ್ಯಕ್ತಿಗಳು ಹೇಳ್ತಿದ್ರು, ಅಲ್ಲಿ ಗಣೇಶೋತ್ಸವ ಮಸೀದಿ ಹತ್ರ ಸ್ವಲ್ಪ ನಿಲ್ತು ಮುಂದೆ ಸಾಗತ್ತಿಗೆ ಚಕಮಕಿ ನಡೀತಂತೆ. ಚಕಮಕಿ ಅಲ್ಲ ಕಣ್ರಿ, ಆ ರಾಜ ಬೀದಿಯಲ್ಲಿ ಭವ್ಯ ಸಾಗಣೆ, ಭವ್ಯ ಶೋಭಾಯಾತ್ರೆ ಹೋಗ್ತಿದ್ದಾಗ ನಿಮ್ಮ ಆಕ್ಷೇಪಣೆ ಏನು? ನೀವು ಎಲ್ಲಿದ್ದೀರಿ? ಬಹುಸಂಖ್ಯಾತ ಇರ್ತಕ್ಕಂಥ ಈ ಭಾರತದಲ್ಲಿದ್ದೀರಾ? ಏನು ನಡೀತದೆ? ತಲಾ ತಲಾಂತರ ಇರ್ತಾವೆ. ಸ್ವತಂತ್ರ ಪೂರ್ವದಿಂದನೂ ಆಚರಣೆ ಮಾಡಿ ಮಾಡಿಕೊಂಡು ಬಂದಿರತಕ್ಕಂಥ ಗಣೇಶೋತ್ಸವ ಇವತ್ತು ನೀವು ನಮ್ಮ ಮಸೀದಿ ಎದುರುಗಡೆ ಬರಬೇಡಿ, ನಮ್ಮ ಗಲ್ಲಿಯಲ್ಲೇ ಬರಬೇಡಿ, ನಮ್ಮ ಕುರಾನಿಗಿದು ಇಲ್ಲ ಆಕ್ಷೇಪ, ಈ ತರ ಇಲ್ಲ ಸಲ್ಲದ ಹೇಳಿಕೆ ಕೊಟ್ಟು ನೀವು ಈ ಗಣೇಶೋತ್ಸವನ ಮೆರವಣಿಗೆ ಅಡ್ಡಿಪಡಿಸ್ತೀರಿ. ಬಂಧುಗಳೇ, ನಾವು ಯೋಚನೆ ಮಾಡಬೇಕು. ನಾವು ಕೇವಲ ಇಲ್ಲ ಯಾವುದೋ ಒಂದು ಘಟನೆ ನಡೆದಾಗ ಮಾತ್ರ ನಾವು ಸೇರಿ ಒಂದು ಪ್ರತಿಭಟನೆ ಮಾಡ್ತೀವಿ, ಒಂದು ಪ್ರತಿಕೃತಿ ದಹಿಸ್ತೀವಿ. ನಾವು ಯಾವತ್ತೂ ನಾವು ಜಾಗೃತಿ ಆಗಿಲ್ಲ. ಆ ಜಾಗೃತಿ ಆಗ ಆಗಿರ್ಲಿಲ್ಲದ ಒಂದು ಸಂದರ್ಭದಲ್ಲಿ ಇವತ್ತು ಮಂಡ್ಯದ ಒಂದು ನಾಗಮಂಗಲದಲ್ಲಿ ನಡೀತಾ ಇದೆ. ಹಾಗಾಗಿ ಇವತ್ತಿನ ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಹಿಂದೂ ವಿರೋಧಿ ಹಿಂದೂ ವಿರೋಧಿಯ ಒಂದು ದಮನ, ಹಿಂದೂ ದಮನ ಆಸಕ್ತಿ ದಮನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದೆ. ಹಾಗಾಗಿ ನಾವೆಲ್ಲ ಹಿಂದೂಗಳು ಎಚ್ಚೆತ್ತು ಮುಂದಿನ ಏನು ನಾಗಮಂಗಲದಲ್ಲಿ ಆಗ್ತಕ್ಕಂಥ ಘಟನೆಯನ್ನ ನಾವು ಖಂಡಿಸಿ ನಾವು ಹಿಂದೂ ಸಮಾಜವನ್ನು ಜಾಗೃತಿಯನ್ನು ಮಾಡ್ತಕ್ಕಂಥ ಒಂದು ಕೆಲಸ ನಾವೆಲ್ಲ ಒಟ್ಟುಗೂಡಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ವಿರಾಮವನ್ನು ಆಡ್ತೇನೆ. ಜೈ ಶ್ರೀರಾಮ್.
ಮಂಡ್ಯದ ಘಟನೆಯ ಬಗ್ಗೆ ಮಂಡಲ ಅಧ್ಯಕ್ಷ ಆಗಿರುವಂತಹ ಗಜೇಂದ್ರಣ್ಣನವರು ಮಾತುಗಳಾಡಿದ್ದಾರೆ.
ಇವತ್ತು ಮಂಡ್ಯದ ನಾಗಮಂಗಲದಲ್ಲಿ ನಡೆದಂತ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಏನು ಜಿಹಾದಿ ಮುಸ್ಲಿಮರು ಏನು ಕಲ್ಲು ತೂರಾಟ ಮಾಡಿ ನಮ್ಮ ಗಣೇಶ ವಿಸರ್ಜನೆಗೆ ಅಡ್ಡಿಪಡಿಸೋದ್ರ ವಿರುದ್ಧವಾಗಿ ಇವತ್ತು ಮೂಡಿಗೆರೆ ಮಂಡಲದಲ್ಲಿ ಹಿಂದೂ ಸಮಾಜ ಎದ್ದು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ದು ಸನಾತನ ಧರ್ಮದ ಹಿಂದೂ ಹಿಂದೂ ಸಮಾಜದಲ್ಲಿ ನಾವು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದು, ವಿಸರ್ಜನೆ ಮಾಡೋದು ನಮ್ಮ ಧರ್ಮದ ಪದ್ಧತಿ. ಆದ್ರೆ ಇದೇ ನಮ್ಮ ದೇಶದ ಹಿಂದೂ ರಾಷ್ಟ್ರದಲ್ಲಿ ಇದ್ದು ಇವತ್ತು ಜಿಹಾದಿಗಳು ಇಲ್ಲಿ ನಮಗೆ ಈ ಒಂದು ವಿಸರ್ಜನೆ ಸಂದರ್ಭದಲ್ಲಿ ಈ ರೀತಿಯಾದ ಕಲ್ಲು ತೂರಾಟ ಮತ್ತೆ ಮನೆಗಳಿಗೆ ಬೆಂಕಿ ಕೊಡುವಂಥದ್ದು ಮಾಡಿದ್ರೆ ಇದನ್ನ ನಾವು ಹಿಂದೂಗಳು ಸುಮ್ಮನೆ ಕೂರಕ್ಕೆ ಸಾಧ್ಯನಾ? ನಾವು ಶಾಂತಿ ಪ್ರಿಯರು ಅಂತ ಹೇಳ್ತಾ ಕೂತ್ಕೊಂಡ್ರೆ ಇವರು ಇದೇ ಮಾಡ್ತಾ ಇರ್ತಾರೆ. ನಾವೇನು ಆ ಬೇರೆ ದೇಶದಲ್ಲಿಲ್ಲ, ನಾವು ಭಾರತದಲ್ಲಿ ಇದೀವಿ, ಹಿಂದೂಗಳಾಗಿದ್ದೀವಿ. ಆದ್ರಿಂದ ವಿಸರ್ಜನೆ ಸಂದರ್ಭದಲ್ಲಿ ಸುಮ್ಮನೆ ಒಂದು ಶಾಂತಿ ಪ್ರಿಯರಾಗಿ ಒಂದು ಎಲ್ಲ ಯಾವ ಇಡೀ ದೇಶದಲ್ಲೇ ನಾವು ಈ ಒಂದು ಆಚರಣೆ ಮಾಡ್ತಾ ಇರೋದಕ್ಕೆ ಎಲ್ಲ ಕಡೆ ಮಾಡ್ತಾ ಇದೀವಿ. ಆದ್ರೆ ಇದು ಸ್ಪೆಷಲ್ ಆಗಿ ಆ ರಸ್ತೆ ಮಧ್ಯದಲ್ಲಿ ನಮ್ಮ ದೇವಸ್ಥಾನ ಹಿಂದೂ ದೇವಸ್ಥಾನ ಇರ್ತದೆ, ಅವ್ರದ್ದು ಕೂಡ ಮಸೀದಿಗಳಿರ್ತದೆ. ರಸ್ತೆ ಮಧ್ಯದಲ್ಲಿ ಹೋಗದಲ್ಲಿ ಎಲ್ಲಿ ಹೋಗಕ್ಕಾಗ್ತದೆ? ಅಲ್ಲಿ ಬಂದಾಗ ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾರಂತದ್ದು. ಇವತ್ತು ಇದಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರೋದು ಕಾಂಗ್ರೆಸ್ ಸರ್ಕಾರನೇ. ಯಾಕಂದ್ರೆ ಒಂದು ವರ್ಷದಲ್ಲಿ ಸರ್ಕಾರ ಬಂದಂತ ಕಾಂಗ್ರೆಸ್ ಈ ರೀತಿಯಾದ ಹಿಂದೂ ಯಾವುದೇ ಪದ್ಧತಿ ಹಿಂದೂ ಧರ್ಮದ ಆಚರಣೆಗಳಿಗೆ ಅಡ್ಡಿಪಡಿಸ್ತಿರೋಂಥದ್ದು ಕಾಣ್ತಾ ಇದೆ. ಯಾಕಂದ್ರೆ ರಕ್ಷಣೆ ಮಾಡುವಂತ ನಮ್ಮ ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರೇ ಹೇಳ್ತಾರೆ ಇದು ತಳ್ಳಾಟ ನೂಕಾಟ ಅಂತ ಹೇಳಿ. ಈ ರೀತಿಯಾಗಿ ಬೆಂಕಿ ಇಟ್ಟು ಆ ಒಂದು ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ನ ಇವರು ಕೇವಲ ತಳ್ಳಾಟ ನೂಕಾಟ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಣೆ ಎಲ್ಲಿದೆ? ಈ ದೇಶದ ಈ ರಾಜ್ಯದ ಜನರಿಗೆ ರಕ್ಷಣೆ ಯಾರು ಕೊಡೋರು? ಈ ಸರ್ಕಾರ ನಡೆಸಂತಾರೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳೇ ಈ ರೀತಿ ಮಾತಾಡೋದಾದ್ರೆ ಮುಂದೆ ಪರಿಸ್ಥಿತಿ ಏನು? ಹಾಗಾಗಿ ನಾವು ಹಿಂದೂಗಳ ಎಚ್ಚರಿಕೆಯಿಂದ ಮುಂದಿನ ದಿನಗಳ ನಮ್ಮ ಉತ್ಸವದಲ್ಲಿ ಯಾರು ಈ ರೀತಿಯ ಏನ ಕೃತ್ಯ ಮಾಡ್ತಾರೆ ಅವ್ರು ಸರಿಯಾದ ಒಂದು ಶಿಕ್ಷೆ, ಅವರಿಗೆ ಸರಿಯಾದ ಒಂದು ಪಾಠವನ್ನು ನಾವು ಕಲಿಸಲೇಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಾವು ಸಮಾಜ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಇಂತಹ ಘಟನೆಗಳು ತುಂಬಾ ಕಡೆ ನಡೀತಾ ಇದೆ. ನಾವು ಯಾವುದೇ ಅವ್ರದ್ದು ಹಬ್ಬಗಳಲ್ಲಿ ಅವರ ಪ್ರೊಸೆಷನ್ ಅಲ್ಲಿ ನಾವು ಯಾರು ಕೂಡ ಎಲ್ಲೂ ಕೂಡ ಈ ರೀತಿಯಾದ ಕಲ್ಲು ತೋರ ಅವ್ರ ಮೇಲೆ ದೌರ್ಜನ್ಯ ನಡೆಸಿಲ್ಲ. ನಮ್ಮ ಮುಕ್ತ ಶಾಂತಿ ಪ್ರಿಯರಾದ ಹಿಂದೂಗಳ ಒಂದು ಹಬ್ಬದಲ್ಲಿ ಹಿಂದೂಗಳ ಒಂದು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಯಾಕೆ ಈ ರೀತಿ ಕಲ್ಲು ತೂರಾಟ ಮಾಡುವಂಥದ್ದು? ಇದಕ್ಕೆ ಸರಿಯಾದ ಎಚ್ಚರಿಕೆಯನ್ನು ಕೊಡಲೇಬೇಕು. ಮುಂದಿನ ದಿನಗಳ ಯಾವುದೇ ಒಂದು ಊರಿನಲ್ಲಿ ಆಗಲಿ, ಯಾವುದೇ ಇದಾಗ್ಲಿ, ಇವತ್ತು ಮೂಡಿಗೆರೆಯಲ್ಲೂ ಕೂಡ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲೂ ಕೂಡ ಇಂತಹ ಅಹಿತಕರ ಘಟನೆ ನಡೆಯದಂತೆ ನಾವು ಎಚ್ಚರ ವಹಿಸಬೇಕು. ಮುಂದಿನ ದಿನದಲ್ಲಿ ಈ ರೀತಿಯಾದ ಜಿಹಾದಿ ಮುಸ್ಲಿಮರು ಏನಾದ್ರು ಈ ರೀತಿಯಾದ ಕಲ್ಲು ತೂರಾಟ ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡಿದ ಮುಂದಿನ ದಿನದಲ್ಲಿ ಸರಿಯಾದ ಎಚ್ಚರಿಕೆಯನ್ನು ಅವರಿಗೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ಹೋರಾಟ ಇದಕ್ಕಿಂತ ಹೆಚ್ಚಿಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಈ ರೀತಿಯಾದ ದೌರ್ಜನ್ಯ ನಡೆಯಕ್ಕೆ ಬಿಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟಕ್ಕೆ ಮುಂದೆನೂ ಕೂಡ ಇದೇ ರೀತಿಯ ಹೋರಾಟ ಮಾಡೋದು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಬಿಜೆಪಿಯ ಮುಖಂಡರಾಗಿರುವಂತಹ ಪರಾಗ್ ಪತ್ರಿಕೆರೆ ಅವರು ನಿನ್ನೆ ನಡೆದ ಘಟನೆ ಬಗ್ಗೆ ಮಾತುಗಳಾಡ್ತಾರೆ.
ಆಗಮಿಸಿರ್ತಕ್ಕಂಥ ಎಲ್ಲ ಸಜ್ಜನ ನಾಗರಿಕ ಬಂಧುಗಳೇ, ಏನೊಂದು ನಿನ್ನೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಎರಡು ಗಣಪತಿಯ ವಿಸರ್ಜನೆಯ ಮೇಲೆ ಮುಸಲ್ಮಾನ್ ಗೂಂಡಾಗಳು ಮೆರವಣಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಚಪ್ಪಲಿ ಎಸೆದ್ರು ಅನ್ನೋದಷ್ಟು ಮಾತ್ರ ಗೊತ್ತಿದೆ. ಆದ್ರೆ ಆ ಎರಡೂ ಗಣಪತಿಗಳ ವಿಚಾರದಲ್ಲಿ ಕಳೆದ ವರ್ಷನೂ ಗಲಾಟೆ ಆಗಿತ್ತು. ಆದ್ರೆ ಈ ವರ್ಷ ನಡೆದಂತ ಗಣಪತಿ ವಿಸರ್ಜನೆಯ ಸಮಯದಲ್ಲಿ ಕರೆಕ್ಟ್ ಆಗಿ ಮಸೀದಿಯ ಮುಂದೆ ಯಾವಾಗ ಗಣಪತಿ ಹೋಯ್ತೋ ಅವಾಗ ಮುಸಲ್ಮಾನರು ಹೇಳ್ತಾರೆ, ನೀವು ನಮ್ಮ ಗಣ ಮಸೀದಿಯ ಮುಂದೆ ಯಾವುದೇ ಕಾರಣಕ್ಕೂ ಡೋಲ್ ಬಾರಿಸುವಂತದ್ದು, ನಿಮ್ಮ ಡಿಜೆ ಸೌಂಡ್ ಸೌಂಡ್ಸ್ ಗಳನ್ನ ಹಾಕಬಾರ್ದು, ನಿಶಾನೆಯನ್ನ ಬಡಿಬಾರ್ದು ಅಂತ. ಅಲ್ಲಿಂದ ಅದನ್ನ ಬಡಿಬಾರ್ದು ಅನ್ನೋ ಕಾರಣಕ್ಕೆ ಗಣಪತಿಯ ಮೂರ್ತಿಯನ್ನ ಮೂರ್ತಿಯ ಮೇಲೆ ಚಪ್ಪಲಿ ಎಸೆಯುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅಲ್ಲಿನ ಸ್ಥಳೀಯರು ಹೇಳೋದು, ಇದು ಕೇವಲ ಆಕಸ್ಮಿಕವಾಗಿ ನಡೆದ ಘಟನೆ ಅಲ್ಲ, ಇದೊಂದು ಪ್ರೀ ಪ್ಲಾನ್. ಏನಂದ್ರೆ ಸಂಜೆ ಐದು ಗಂಟೆಗೆ ಮುಸಲ್ಮಾನರ ಎಲ್ಲ ಅಂಗಡಿಗಳು ಬಂದಾಗಿದೆ. ನಿನ್ನೆ ಗಣಪತಿ ಬಿಡೋದು ಅಂತ ಗೊತ್ತಿದ್ದ ಕಾರಣಕ್ಕೆ ಸಂಜೆ ಐದು ಗಂಟೆಗೆ ಎಲ್ಲ ಮುಸಲ್ಮಾನರ ಅಂಗಡಿಗಳು ಕ್ಲೋಸ್ ಆಗಿತ್ತು. ಮಸೀದಿಗೆ ಕಲ್ಲುಗಳು ಹ್ಯಾಕ್ ಬಂತು ಅಂತ ಪೊಲೀಸ್ ಇಲಾಖೆ ಹೇಳಬೇಕು. ಇದು ಕಂಪ್ಲೀಟ್ ವೈಫಲ್ಯ ಆಫ್ ಇಂಟೆಲಿಜೆನ್ಸ್. ಪೊಲೀಸರ ಗೃಹ ಇಲಾಖೆಯ ಸಂಪೂರ್ಣ ವೈಫಲ್ಯ ಇದು. ಯಾಕೆಂದ್ರೆ ಮಸೀದಿಗಳಿಂದ ಕಲ್ಲು ಬಂದಿದೆ, ಮುಸಲ್ಮಾನರ ಅಂಗಡಿಗಳ ಮೇಲಿಂದ ನಿಂತು ಹಿಂದೂಗಳ ಮೇಲೆ ಕಲ್ಲೆಸೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ರಾತ್ರಿ ಒಂದು ಗಂಟೆಗೆ ಹಿಂದೂಗಳ ಮನೆಗೆ ನುಗ್ಗುವಂತ ಧೈರ್ಯವನ್ನ ತೋರಿಸುತ್ತೆ. ಆದ್ರೆ ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಈ ಸರ್ಕಾರ ಕೆಲಸ ಮಾಡ್ತಿದೆ ಅಂತ ಗೊತ್ತಿಲ್ಲ. ಒಂದು ಕೋಮನ್ನ ವೈಭವೀಕರಿಸೋ ಕಾರಣಕ್ಕೆ ನಮ್ಮ ಗಣಪತಿಯ ಹಬ್ಬ ಬಂದಾಗ ಒಂದು ಒಂದ್ ವಿನ್ ಅವ್ರು ಹೇಳಿದ್ರು ಸಿಂಗಲ್ ವಿಂಡೋ ಪರ್ಮಿಷನ್ ಮಾಡ್ತೀವಿ ಅಂತ. ಆದ್ರೆ ನಾವು ಪರ್ಮಿಷನ್ ತಗೊಳ್ಲಿಕ್ಕೆ ಹೋದ್ರೆ ಪೊಲೀಸ್ ಇಲಾಖೆ, ಅಲ್ಲಿಂದ ಮೆಸ್ಕಾಂ, ಅಲ್ಲಿಂದ ಪಿ ಡಬ್ಲ್ಯೂ ಡಿ ಮತ್ತು ಇವ್ರ ಹತ್ರ ಹೋಗ್ಬೇಕು ಅಂತ, ನಾಲ್ಕ್ ನಾಲ್ಕ್ ತಾಲೂಕ್ ಪಂಚಾಯತಿಗೆ ಹೋಗ್ಬೇಕು ಅಂತ ನಾಲ್ಕ್ ನಾಲ್ಕ್ ಇಲಾಖೆಗಳನ್ನ ಸುತ್ತಿಸೋ ಮುಖಾಂತರ ಸರ್ಕಾರ ನಿಶ್ಚಯ ಮಾಡಿದೆ, ಯಾವುದೇ ಕಾರಣಕ್ಕೂ ಮುಂದಿನ ವರ್ಷದಿಂದ ಗಣಪತಿ ಹಬ್ಬವನ್ನ ಯಾರು ಕೆಲಸ ಮಾಡ್ತಿರ್ತಾರೆ, ಹಳ್ಳಿಗಳಲ್ಲಿ ಇರ್ತಕ್ಕಂಥ ಯುವಕರು ಗಣಪತಿಯನ್ನ ಕೂರಿಸಬಾರ್ದು ಅನ್ನೋ ಮಾನಸಿಕತೆಯನ್ನು ಇಟ್ಕೊಂಡಿರ್ತಕ್ಕಂಥ ಮತ್ತು ಹಿಂದೂ ವಿರೋಧಿ ಸರ್ಕಾರ ಏನಿದೆ ಆ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಪೊಲೀಸ್ ಇಲಾಖೆ ಮಾನ್ಯ ಗೃಹ ಮಂತ್ರಿಗಳು ಹೇಳ್ತಾರೆ, ಇದೊಂದು ಕೋಮು ಗಲಭೆ ಅಲ್ಲ, ಇದು ಕೇವಲ ಘರ್ಷಣೆ ಅಂತ. ಹಾಗಾದ್ರೆ ಕೋಮು ಗಲಭೆ ಅಲ್ಲ ಅಂದ್ರೂ ಘರ್ಷಣೆ ಆಗುತ್ತೆ. ಮುಸಲ್ಮಾನರು ಐದು ಗಂಟೆಗೆ ಬಾಗಿಲು ಹಾಕಿದ್ದಾರೆ, ಅಂಗಡಿಗಳದ್ದು ಕಲ್ಲುಗಳನ್ನ ಶೇಖರಣೆ ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ಗೃಹ ಈ ಪೊಲೀಸ್ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು, ಗೃಹ ಇಲಾಖೆ ಏನ್ ಮಾಡ್ತಾ ಇತ್ತು? ಯಾರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ಈ ಸರ್ಕಾರ ಕೆಲಸ ಮಾಡ್ತಿದೆ? ದೇಶದಲ್ಲಿರ್ತಕ್ಕಂಥ ಎಂಬತ್ತು ಪರ್ಸೆಂಟ್ ಹಿಂದೂಗಳ ಅವರು ಮುಸಲ್ಮಾನರು ಬಹಳ ಕ್ಲಿಯರ್ ಇದ್ದಾರೆ. ಆ ಗೂಂಡಾ ಮುಸಲ್ಮಾನರು ನಮ್ಮನ್ನ ಟೆಸ್ಟ್ ಮಾಡ್ತಿದ್ದಾರೆ. ಶಕ್ತಿ ಎಷ್ಟಿದೆ, ನಾ ಅವರು ನಿನ್ನೆ ಮಾಡಿರೋದು ಕೇವಲ ಗಲಾಟೆ ಅಲ್ಲ, ನಮ್ಮ ಶಕ್ತಿ ಇಷ್ಟಿದೆ ಅಂತ ತೋರಿಸುವಂತ ಕೆಲಸವನ್ನ ನಾಗಮಂಗಲದಲ್ಲಿ ಮಾಡಿದ್ದಾರೆ. ಕೇವಲ ಮಂಗಳೂರಿನಲ್ಲಿ ಎಲ್ಲೋ ನಡೀತಾ ಇದ್ದ ಘಟನೆಗಳು ಇವತ್ತು ಮಂಡ್ಯದಂತ ಕೇವಲ ಎರಡು ಪರ್ಸೆಂಟ್ ಮುಸಲ್ಮಾನರು ಇರ್ತಕ್ಕಂಥ ಜಾಗದಲ್ಲೂ ನಡೀತಾ ಇದೆ ಅಂದ್ರೆ ಹಿಂದೂಗಳ ತಾಳ್ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಜಿಹಾದಿ ಮಾನಸಿಕತೆಯ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಈ ಎಲ್ಲ ಕೃತ್ಯಗಳಿಗೆ ಕುಮ್ಮಕ್ಕು ಕೊಟ್ಟಿದ್ಯಾರು ಅಂದ್ರೆ ರಾಜ್ಯ ಸರ್ಕಾರ ಮತ್ತು ಅಲ್ಲಿನ ಮಾನ್ಯ ಮಂತ್ರಿಗಳಾದ ಚಲುವರಾಯ ಸ್ವಾಮಿ ಅವರು. ಏನೊಂದು ಅರ್ಜುನ ಸ್ತಂಭದ ಮೇಲೆ ಹಾರ್ತಿದ್ದಂತ ಧ್ವಜವನ್ನ, ಭಗವಾ ಧ್ವಜವನ್ನ ಇಳಿಸುವುದರ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಪರೋಕ್ಷವಾಗಿ ಹೇಳುತ್ತೋ, ನಾವು ಹಿಂದೂಗಳ ವಿರುದ್ಧ ಇದ್ದೀವಿ, ಹಿಂದೂಗಳ ಯಾವ ಆಚರಣೆಗೂ ನಾವು ಪರವಾಗಿಲ್ಲ, ಅವ್ರು ಮಾಡ್ತಕ್ಕಂಥ ಎಲ್ಲ ಆಚರಣೆಗಳಿಗೆ ನಾವು ವಿರುದ್ಧವಾಗಿದ್ದೀವಿ, ನೀವ್ ಏನ್ ಬೇಕಾದ್ರೂ ಮಾಡಿ ಆ ಧ್ವಜಸ್ತಂಭವನ್ನ ಇಳಿಸ್ತೀವಿ ಅಂತ ಹೇಳಿ ಪರೋಕ್ಷವಾಗಿ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸನ್ಮಾನ್ಯ ಚಲುವರಾಯ ಸ್ವಾಮಿಯವರು ಆ ಧ್ವಜವನ್ನ ಇಳಿಸುವ ಮುಖಾಂತರ ಜಿಹಾದಿ ಮಾನಸಿಕತೆಗಳಿಗೆ ಮತ್ತು ಹಿಂದೂ ವಿರೋಧಿ ಮಾನಸಿಕತೆಗಳಿಗೆ ಅವತ್ತು ಏನೊಂದು ಅವಕಾಶ ಮಾಡಿಕೊಟ್ರು, ಅದು ಅದರ ತಾಳ್ಮೆಯನ್ನ ಪರೀಕ್ಷೆಯನ್ನ ಮಾಡ್ತಕ್ಕಂಥ ಕೆಲಸ ನಿನ್ನೆ ನಮ್ಮ ಹಿಂದೂಗಳ ಆಚರಣೆಗಳ ಮೇಲೆ ಆಗ್ತಾ ಇದೆ. ಸರ್ಕಾರ ಕೇಳಿದ್ರೆ ಹೇಳುತ್ತೆ ಎರಡು ಕೋಮಿನವ್ರನ್ನ ಬಂಧನ ಮಾಡಿದ್ದೀವಿ ಅಂತ. ಯಾವ ಕಾರಣಕ್ಕೆ ಬಂಧನ ಮಾಡಿದ್ರಿ ಅಂತ ಹೇಳ್ಬೇಕಲ್ಲ. ಯಾರು ಕಲ್ಲು ಹೊಡೆದಿದ್ದು? ಕಲ್ಲು ಹೊಡೆದಿದ್ದು ಮುಸಲ್ಮಾನರು, ಕಲ್ಲು ಬಂದಿದ್ದು ಮಸೀದಿಗಳ ಮೇಲಿಂದ. ಚಾಕುಗಳನ್ನ, ತಲ್ವಾರ್ಗಳನ್ನ ಇಟ್ಕೊಂಡು ಪೊಲೀಸ್ ಪೊಲೀಸ್ನವರೇ ತಲ್ವಾರ್ ಸೀಸ್ ಮಾಡಿರೋದನ್ನ ಮಾಧ್ಯಮಗಳು ತೋರಿಸ್ತಾ ಇತ್ತು. ಪೆಟ್ರೋಲ್ ಬಾಂಬ್ಗಳು ಬಂತು. ಎಲ್ಲಿಂದ ಬಂತು?
ಈ ಒಂದು ಕೃತ್ಯದ ಮುಖಾಂತರ ಮುಸಲ್ಮಾನರನ್ನ ಓಲೈಕೆ ಮಾಡ್ಲಿಕ್ಕೆ ಮತ್ತು ಹಿಂದೂಗಳ ಪಕ್ಷದವರನ್ನ ಅರೆಸ್ಟ್ ಮಾಡಿ ಸರ್ಕಾರ ಒಂದು ಹಿಂದೂ ವಿರೋಧಿ ದಮನ ನೀತಿಯನ್ನ ಅನುಸರಿಸ್ತಾ ಇದೆ. ಇದೆಲ್ಲದಕ್ಕೂ ಒಂದು ಉತ್ತರ ಒಂದೇ, ಹಿಂದೂ ಸಮಾಜ ಒಗ್ಗಟ್ಟಾಗಿರ್ಬೇಕು. ಬರ್ತಕ್ಕಂಥ ಎಲ್ಲ ಸವಾಲುಗಳಿಗೆ ಒಗ್ಗಟ್ಟೊಂದೇ ಉತ್ತರ. ಬರ್ತಕ್ಕಂಥ ದಿನಗಳಲ್ಲಿ ನಾಳೆ ಇವ್ರು ಮಾಡ್ತಾ ಇರೋ ರೀತಿ ನೋಡಿದ್ರೆ ನಾಡಿದ್ದು ಮುಸಲ್ಮಾನರ ಮೆರವಣಿಗೆ ಇದೆ ಹದಿನಾಲ್ಕನೇ ತಾರೀಕು. ಆ ಹದಿನಾಲ್ಕನೇ ತಾರೀಕಿಗೂ ಇಷ್ಟೇ ಪರ್ಮಿಷನ್ ಓಡಾಡಿಸ್ತಾರ? ತಾಲೂಕ್ ಪಂಚಾಯತಿ, ಪಿ ಡಬ್ಲ್ಯೂ ಡಿ ಮತ್ತೆ ಬೆಸ್ಕಾಮಿಗೆ ಹೋಗ್ಬೇಕು ಅಂತ ಹೇಳ್ತಾರ? ಇಲ್ಲ, ಮೈಕ್ ಪರ್ಮಿಷನ್ ಮಾತ್ರ. ನಾವು ಹಬ್ಬ ಮಾಡ್ತೀವಿ ಅಂದ್ರೆ ಡಿಜೆ ಹಾಕಂಗಿಲ್ಲ, ಅದು ಅವ್ರು ಹಾಕ್ಬೋದು. ಯಾಕೆ? ವೋಟ್ ಬ್ಯಾಂಕ್ ಕಾರಣಕ್ಕೋಸ್ಕರ. ಒಂದು ಒಂದು ಕೋಮನ್ನ ತುಷ್ಟೀಕರಿಸೋ ಕಾರಣದಿಂದ ಹಿಂದೂಗಳು ನಮ್ಮ ನಮ್ಮಲ್ಲಿ ಜಾತಿಯ ಕಾರಣಕ್ಕೆ ನಾವು ಇದೇ ತರ ಹೊಡೆದಾಡ್ತಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ.